ಎಲ್ಲರಿಗೂ ನಮಸ್ತೆ, welcome back to my channel. ನಾನು ನಿಮ್ಮ ಪ್ರೀತಿಯ ಕಾವ್ಯ, ಮೈಸೂರಿನ ಹುಡುಗಿ. ಇವತ್ತಿನ ವಿಡಿಯೋದಲ್ಲಿ ನಾನು ಈ ಜಿಮ್ ಬಾಲ್ನ ಯೂಸ್ ಮಾಡಿಕೊಂಡು ಯಾವ್ಯಾವ ಥೆರಪಿ ಮಾಡ್ಬೋದು ಅನ್ನೋದನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಇದ್ರ ಮೂಲಕ ನಾವು head control, trunk control, support sitting, sitting, ಹಾಗೇನೆ ಮಗು ಕಾಲೂರಿ ನಿಂತ್ಕೊಳ್ಳೋದು ಯಾವ ತರ ಅನ್ನೋದನ್ನ ಈ ಜಿಮ್ ಬಾಲ್ ಮುಖಾಂತರ ತೋರಿಸ್ತಾ ಇದ್ದೀನಿ. ಹಾಗಾದ್ರೆ ಇನ್ಯಾಕ್ ತಡ, ವಿಡಿಯೋ ನೋಡಿ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಏನಾದ್ರೂ ಇದ್ರೆ ಕಮೆಂಟ್ಸ್ ಮುಖಾಂತರ ಕೇಳಿ.
ಈ ರೀತಿ ಜಿಮ್ ಬಾಲ್ ತಗೊಳ್ಳಿ. ನಿಮ್ಮ ಎರಡೂ ಕೈನ ಕತ್ತಿನ ಹಿಂಭಾಗ ಇಟ್ಕೊಂಡು ಹೀಗೆ ನಿಧಾನವಾಗಿ ಮೇಲೆ ಕೆಳಗಡೆ ನಿಧಾನವಾಗಿ ಜಂಪ್ ಮಾಡಿಸಿ. ತುಂಬ ಜೋರಾಗಲ್ಲ, ನಿಧಾನವಾಗಿ ಮಾಡಬೇಕು. ಈ ರೀತಿ ನಿಧಾನವಾಗಿ ಮಾಡೋದ್ರಿಂದ ಮಗುವಿನ ಕತ್ತೇನಿದೆ ಸ್ವಲ್ಪ ಕಂಟ್ರೋಲ್ ಮಾಡಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸೇಮ್ ಪೊಸಿಷನಲ್ಲಿ ಈ ರೀತಿ ಮಾಡೋದ್ರಿಂದ ನೆಕ್ಕು ಮತ್ತು ಟ್ರಂಕ್ ಎರಡೂ ಕಂಟ್ರೋಲ್ ಆಗುತ್ತೆ. ಬಟ್ ನಿಧಾನವಾಗಿ ಮಾಡಿ, ಕತ್ತನ್ನ ಕೆಳಗಡೆ ಬಿಡ್ಲಿ ಬಿಡ್ಲಿಕ್ಕೆ ಹೋಗಬೇಡಿ. ನೆಕ್ಸ್ಟು ಎರಡೂ ಕೈನ ಹೋಲ್ಡ್ ಮಾಡ್ತಾ ಈ ರೀತಿ ಬಾಲ್ ಮೇಲೆ ಹಾಕಿ ನಿಧಾನವಾಗಿ ಪ್ರೆಷರ್ ಕೊಡಿ. ನೆಕ್ಸ್ಟು ಎರಡೂ ಕಾಲುಗಳನ್ನ ನೀವು ನಿಮ್ಮ ಕೈಯಲ್ಲಿ ಹಿಡ್ಕೊಂಡು ಕೈಗಳು ನೆಲಕ್ಕೆ ಟಚ್ ಆಗಬೇಕು. ಈ ರೀತಿ ಒಂದು ಮೂವತ್ತು ಸರಿ ಕೌಂಟ್ ಮಾಡಿಕೊಂಡು ನೀವು ಮಾಡಿ. ಈ ಮುಖಾಂತರ ನೆಕ್ಕು ಮತ್ತು ಟ್ರಂಕ್ ಎರಡೂ ಕಂಟ್ರೋಲಿಗೆ ಬರುತ್ತೆ. ನಿಧಾನವಾಗಿ ಮಾಡಿ, ತುಂಬ ಫೋರ್ಸಾಗಿ ಮಾಡಬೇಡಿ, ಜೋರಾಗಿ ಮಾಡಬೇಡಿ. ನೆಲಕ್ಕೆ ಕೈ ಟಚ್ ಮಾಡು ಅಂತ ಹೇಳ್ತಾ ನೀವು ಇದನ್ನು ಮಾಡಿ. ನೆಕ್ಸ್ಟು ಸೈಡ್ ಪೊಸಿಷನಲ್ಲಿ ಮಗುವಿನ ಹೊಟ್ಟೆ ಭಾಗದಲ್ಲಿ ನೀವು ನಿಧಾನವಾಗಿ ಈ ಥರ ಪ್ರೆಸ್ ಮಾಡಬೇಕು. ಈ ಥರ ನಿಧಾನವಾಗಿ ಪ್ರೆಷರ್ ಕೊಡಿ, ಜಾಸ್ತಿ ಜೋರಾಗಿ ಮಾಡಬೇಡಿ. ಅದೇ ಪೊಸಿಷನಲ್ಲಿ ನೀವು ಕಂಟಿನ್ಯೂ ಮಾಡಿ. Up and down, up and down count ಮಾಡ್ಕೊಳ್ಳಿ ಒಂದು ತರ್ಟಿ ಟೈಮ್ಸು. ಇದು ಸಹ ಟ್ರಂಕ್ ಕಂಟ್ರೋಲಿಗೆ, ಬೆನ್ನಿನ ಮೂಳೆ ಸ್ಟ್ರೈಟ್ ಆಗಲಿಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ ಮತ್ತು ರೋಲ್ ಆಗಲಿಕ್ಕೂ ಸಹ ಹೆಲ್ಪ್ ಮಾಡುತ್ತೆ. ನೋಡಿ, ಮತ್ತೊಂದು ಸೈಡಲ್ಲೂ ತೋರಿಸ್ತಾ ಇದ್ದೀನಿ. ಸೇಮು ನೀವು ಹೊಟ್ಟೆ ಭಾಗದಲ್ಲಿ ಇಟ್ಕೊಂಡು ನಿಧಾನವಾಗಿ ಪ್ರೆಸ್ ಮಾಡ್ತಾ ಮಗುನ ಮುಂದಕ್ಕೆ ಹೋಗೋದು, ಅಂದರೆ ಡೌನ್ ಅಪ್, ಡೌನ್ ಅಪ್. ಇದನ್ನು ಸಹ ನೀವು ಒಂದು ಥರ್ಟಿ ಟೈಮ್ಸ್ ಕೌಂಟ್ ಮಾಡಿಕೊಂಡು ಮಾಡಿ. ನೆಕ್ಸ್ಟ್ ನೋಡಿ, ಈ ಪೊಸಿಷನಲ್ಲಿ ನಾನು ಮಗುವಿನ ಕಾಲ ಹತ್ರ ಸೊಂಟ ಇಟ್ಕೊಂಡು ಕೈಗಳನ್ನ ನೆಲಕ್ಕೆ ಟಚ್ ಮಾಡಿಸ್ತಾ ಇದ್ದೀನಿ. ಹೀಗೆ ಮಾಡೋದ್ರಿಂದ ಮಗುವಿನ ಬೆನ್ನು ಮತ್ತೆ ಕತ್ತು ಎರಡೂ ಕೂರುತ್ತೆ. ಹಾಗೇನೆ ಮಗು ನೆಲದ ಮೇಲೆ ಕೈ ಊರ್ಕೊಂಡು ನಿಲ್ಲಿಕ್ಕೂ ಸಹ ಅಭ್ಯಾಸ ಆಗತ್ತೆ. ಇದಾದ್ಮೇಲೆ ನೀವು ಎರಡೂ ಕೈನ ಈ ರೀತಿ ಬಾಲ್ ಮೇಲೆ ಜೋಡಿಸ್ತಾ ಮಗುನ ಮುಂದೆ ತಗೊಂಬನ್ನಿ. ಮಕ್ಕಳು ಈ ಪೊಸಿಷನ್ ಅಲ್ಲಿ ಕತ್ತು ಎತ್ಕೊಳ್ಳಿಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ನೋಡಿ, ಅವ್ನ ಕತ್ತು ಎತ್ಕೊಂತಾನೆ. ಇದಾದ್ಮೇಲೆ ಬೇಕಾದ್ರೆ ನೀವು ಅವನ ಎರಡೂ ಕೈನ ಜೋಡಿಸ್ತಾ ಸೊಂಟದ ಹತ್ರ ನಿಮ್ಮ ಕೈನ ಹಿಡ್ಕೊಂಡು ನಿಧಾನವಾಗಿ ಮುಂದ್ಗಡೆಗೆ ತಗೊಂಬನ್ನಿ. ಇನ್ ಕೇಸ್ ಮಗು ಕೈ ಬಿಟ್ಕೊಂಡೆ ಮುಂದೆ ಬರ್ತಿದೆ ಅಂದ್ರೆ ಪರವಾಗಿಲ್ಲ, ಎಲ್ಲ ಮಕ್ಕಳು ಹಿಡ್ಕೊಳ್ಳಲ್ಲ, it's okay, ಹಾಗೂ ಮಾಡ್ಬೋದು. ನೆಕ್ಸ್ಟ್ ಬಾಲ್ ಥೆರಪಿಲಿ ಮಗು ಯಾವಾಗ ನೆಕ್ ಕಂಟ್ರೋಲಿಂಗ್ ಬರುತ್ತೆ, ಈ ಪೊಸಿಷನಲ್ಲಿ ಬರ್ತಾರೆ. ಎರಡು ಕೈನ ಮುಂದೆ ಊರಿ ಕತ್ತೆ ಎತ್ಕೊಂಡು ನೋಡ್ತಾ ಇರ್ತಾರೆ. ಇದನ್ನು ಒಂದು ಡೈಲಿ ಥರ್ಟಿ ಟೈಮ್ಸ್ ಮಾಡಿ. ಹಾಗೇನೆ ಮಗುವಿನ ಎರಡು ಕೈನೂ ಬಾಲ್ ಮೇಲಿಟ್ಟು ಈ ರೀತಿ ನಿಧಾನವಾಗಿ ಶೇಕ್ ಮಾಡಿ. ಹೀಗೆ ಮಾಡೋದ್ರಿಂದ ಅವನು ಎರಡು ಕೈನೂ ಸ್ಟ್ರೈಟ್ ಮಾಡ್ತಾ ಜಿಮ್ ಬಾಲ್ ಮೇಲೆ ಅವನು ಭಾರ ಬಿಟ್ಟು ನಿಂತ್ಕೊಳ್ಳಿಕ್ಕೆ ಸ್ಟಾರ್ಟ್ ಮಾಡ್ತಾನೆ. ನೋಡಿ, ಈ ರೀತಿ ಆಗತ್ತೆ. ಆಗ ಕತ್ತು ಸಹ ಹೋಲ್ಡ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನೆಕ್ಸ್ಟು ಇದು ಸಿಟ್ಟಿಂಗ್ ಥೆರಪಿ. ನಾನು ನನ್ನ ಮುಂದೆ ಕೂರಿಸ್ಕೊಂಡು ಈ ಥರ ಮಾಡ್ತಾ ಇರೋದು ನೋಡಿ, ನಿಮಗೆ ತೋರಿಸ್ತೀನಿ. ಈ ರೀತಿ ಸೊಂಟದ ಹತ್ರ ಇಟ್ಕೊಳ್ಳಿ ಅಥವಾ ಹೊಟ್ಟೆ ಭಾಗದಲ್ಲಿ ಇಟ್ಕೊಂಡು ನಿಧಾನವಾಗಿ ಮಗುನ ಶೇಕ್ ಮಾಡಿ. ಹೀಗೆ ಮಾಡೋದ್ರಿಂದ ಮಗುವಿನ ಸೊಂಟ ಚೆನ್ನಾಗಿ ಕೂರ್ಲಿಕ್ಕೆ ಸಪೋರ್ಟ್ ಆಗುತ್ತೆ. ಪಾರ್ಟ್ ಟೂ ಅಲ್ಲಿ ಕಂಟಿನ್ಯೂಯೇಷನ್ ವಿಡಿಯೋ ಇದೆ, so keep watching. Thank you.